ನೋಡಿ ಇಲ್ಲಿ ಹೋರಿಗಳು ಇದ್ದಾವೆ ನೋಡಿ, ಚಿಕ್ಕ ಚಿಕ್ಕ ಕರನ ಇದ್ದಾವೆ. ಬಸ್ಸು ಏನು ಓದಿದೀಯ ನೀನು?
ಔತಿಗಣ ಅವು ನನ್ನ.
ಹಾಂ ಹಾಂ ನೋಡಿ hallikar ಹೋರಿಗಳು ತುಂಬ ಚೆನ್ನಾಗಿದ್ದಾವೆ ನೋಡೋದಕ್ಕೆ. ಏನು ಆಯಲ್ವಾ ಗುರು? ಹಾಂ, vidhurashwatha ಜಾತ್ರೆ ಸುಮಾರು ವರ್ಷಗಳ ಇತಿಹಾಸದ್ದು ಅಲ್ವಾ? ನಾವು ಚಿಕ್ಕ ಮಕ್ಕಳಿಂದ ನಾವು ನೋಡ್ತಾ ಇದೀವಪ್ಪ ಈ vidhurashwatha ಜಾತ್ರೆ. ಯಜಮಾನ್ರ ನಮಸ್ಕಾರ,
ಓರಿ ನಮ್ಮ ನಮ್ಮ ಓರಿ ಮುಂದೆ ಎತ್ತು
ಬನ್ರಿ, ಪರವಾಗಿಲ್ಲ, ಅದ್ರಲ್ಲೇನಿದೆ ನೋಡ್ರೆ.
ಬಾರ ಈ ಕಡೆ.
ಯಜಮಾನ್ರು ಅದೊಂದು ಗತ್ರಿ, ಆ ರೈತರ ಗತ್ತೆ ಬೇರೆ ಅಲ್ವಾ? ಯಜಮಾನ್ರ ಏನು ಹೆಸರು ನಿಮ್ಮದು?
ಅಶ್ವತ್ಥಪ್ಪ,
ಅಶ್ವತ್ಥಪ್ಪ ಅಂತೇಳಿ. ಯಾವ ಊರಿಂದ?
ಹೊಸಕೋಟೆ.
ಹೊಸಕೋಟೆಯಿಂದ ಬಂದಿದ್ದೀರೇನೋ?
ಹಾಂ
ಹಾಂ ಹಾಂ ಹಾಂ. ಏನ್ರಲ್ಲಿ ಹಾಕೊಂಬಂದ್ರಿ ನೀವು?
ಹಾಂ ಟಂಪ ಟಂಪ.
ಏನ್ರಲ್ಲಿ ಹಾಕೊಂಬಂದ್ರಿ ಊರಿಗಳು? ಟೆಂಪೋ ಕಟ್ಕೊಂಡು. ಎಷ್ಟು ಹೇಳಿದ್ರು ಬಾಡಿಗೆ?
ಹಾಂ ಒಂದೂವರೆ ಸಾವಿರ.
ಬಾಡಿಗೆ ಎಷ್ಟು ಹೇಳಿದ್ರು? ಒಂದೂವರೆ ಸಾವಿರ. ಸರಿ, ಸುಂಕ ಎಲ್ಲ ಓಕೆ, ಎಲ್ಲ ಓಕೆ. ಇಲ್ಲಿ ರೇಟ್?
ಸುಂಕ ಸುಂಕ ನೂರ ಅರವತ್ತು.
ಹಾಂ, ನೂರ ಅರವತ್ತು ರೂಪಾಯಿ. ಪರವಾಗಿಲ್ವಾ ಈ ಸರಿ ಜಾತ್ರೆ?
ಏನು ಸ್ವಾಮಿ ನಡೀಲಿಲ್ಲ ಎಲ್ಲ ಹಂಗೆ ಹಂಗೆ.
ನಡೀಲಿಲ್ಲ. ಏನು ಈ ಸರಿ ವರ್ಷದ ಮೊದಲನೇ ಮಳೆ ಬಂತು, ಏನು ಅನ್ಸ್ಲಿಲ್ವಾ ನಿಮಗೆ?
ಹಾಂ ಏನಿಲ್ಲ ಸ್ವಾಮಿ.
ಹಾಂ, ಮಳೆ ಬಂದ ಎಲ್ಲ ನೆನೀತಾ ಇದ್ದೀವಿ.
ಹಾಂ ಹಾಂ ನೆನೀತಾ ಐತೆ, ನಡೀಲಿಲ್ಲ ವ್ಯವಹಾರ.
ಹಾಂ, ವ್ಯವಹಾರ ನಡೀಲಿಲ್ಲ.
ಹಾಂ ಜೋಕ್ನಾಗಿರೋದು ಖರ್ಚು ಮಾಡ್ಕೊಂಡು ಸುಮ್ಮನೆ ಇದ್ದೀವಿ.
ಹಾಂ ಹಾಂ ಹಾಂ. ಏನು ಹೆಸ್ರು ಅಂದ್ರೆ ನಿಮ್ಮದು?
ಹಾಂ ಅಶ್ವತ್ಥಪ್ಪ.
ಹೆಸರು ಹೆಸರು ಅಶ್ವತ್ಥಪ್ಪ ಅಂತೇಳಿ. ನೋಡಿ ಅಶ್ವತ್ಥಪ್ಪನವ್ರು ಹೋರಿಗಳು ಕಟ್ಟಿದ್ದಾರೆ ನೋಡಿ. ಹೊಡಿಬೇಡ್ರಿ ಹೋರಿಗಳಿಗೆ, ಅವು ಚೆನ್ನಾಗಿ ಸಾಕ್ರಿ. ರೂಪಾಯಿ ಬಣ್ಣ ಹೋರಿಗಳು ಜಾಸ್ತಿ ಕಡಿಮೆ ಸಿಗೋದು ಇವಾಗೆಲ್ಲ.
ಹಾಂ
ಸಿಲ್ಕು ಸಿಲ್ಕು ಅಂತ ಕೇಳ್ತಾರಲ್ವಾ?
ಹಾಂ
ಹ್ಞೂ ನೋಡ್ರಿ ಇವು ಹೆಂಗಿದಾವೆ, ಇವು ಒಂಥರ ರೂಪಾಯಿ ಬಣ್ಣವೇ. ನಿಮ್ಮವೇನ ಹೋರಿಗಳು ಯಜಮಾನ್ರ?
ಹ್ಞೂ ಹ್ಞೂ.
ನಿಂತ್ಕೊಳ್ರಿ, ಪರವಾಗಿಲ್ಲ, ಅದ್ರಲ್ಲೇನಿದೆ, ಇಟ್ಕೊಂಡು ನಿಂತ್ಕೊಳ್ಳಿ.
ಹೇ
ಯಾವ ಊರು ನಿಮ್ಮದು ಯಜಮಾನ್ರದು?
ನಮ್ಮದು ರಂಗಪ್ಪನ ಪಾಳ್ಯ.
ರಂಗಪ್ಪನ ಪಾಳ್ಯ.
ಹ್ಞೂ
ಹಾಂ ಹಾಂ ಹಾಂ. ಪರವಾಗಿಲ್ಲ. ಏನು ಹೇಳ್ತೀರಾ ರೇಟು ನೀವು?
ನಾವು ಒಂದು ಎಪ್ಪತ್ತೇಳು ಇದ್ದೀವಿ.
ಒಂದು ಎಪ್ಪತ್ತೇಳಿದ್ದೀರಾ ನೋಡಿ, ಒಂದು ಎಪ್ಪತ್ತು ಹೇಳ್ತಾ ಇದಾರೆ ಯಜಮಾನ್ರು.
ಹ್ಞೂ.
ಹಾಂ, ರಂಗಪ್ಪನ ಪಾಳ್ಯದಿಂದ ಬಂದಿದ್ದಾರೆ ಹೋರಿಗಳು ಹಿಡ್ಕೊಂಡು. ತುಂಬ ಖುಷಿಯಾಗುತ್ತೆ ನೋಡೋದಕ್ಕೆ. ರೈತರು ಪಾಪ ಅವ್ರ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಈ ಜಾತ್ರೆಗೆ ಬಂದು ಹೋರಿಗಳು ಮಾರ್ಕೊಂಡು ಹೋಗ್ತಾರೆ. ಹಾಗೆ ಇನ್ನೂ ಹೋರಿಗಳಿದಾವೆ, ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ ಪ್ರತಿಯೊಬ್ಬರಿಗೂ ರೈತರಿಗೂ ಸಂದರ್ಶನ ಮಾಡೋಣ. ಯಜಮಾನ್ರ ಯಾವ ಊರು ನಿಮ್ಮದು?
ರಾಮಚಂದ್ರ, ಕೆರೆ ರಾಮಚಂದ್ರ.
ಹಂಸಂದ್ರ. ಹೋರಿಗಳು ಚೆನ್ನಾಗಿ ಸಾಕಿದ್ದೀರಾ?
ಹಾಂ
ಹೋರಿಗಳು ಚೆನ್ನಾಗಿ ಸಾಕಿದ್ದೀರಾ? ಏನು ಹೇಳ್ತಾ ಇದ್ದೀರಾ ರೇಟು?
ರೇಟು ಎರಡು ಸಾವಿರ, ಎರಡು ಲಕ್ಷ ಇಪ್ಪತ್ತು ಸಾವಿರ.
ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀರಾ. ತುಂಬ ಅದ್ಭುತವಾಗಿ ಸಾಕಿದ್ದಾರೆ, ಚೆನ್ನಾಗಿದ್ದಾವೆ.
ಏನು ವ್ಯಾಪಾರ ಇಲ್ಲ.
ವ್ಯಾಪಾರಗಳಿಲ್ಲ. ಹಾಂ, ಹಿಂಗಾದ್ರೆ ಹೆಂಗೆ ಮತ್ತೆ ಜಾತ್ರೆಗಳಿಗೆ ಜನರು ಬರ್ತಾರಾ ಇಲ್ವೋ?
ಏನು ಬರ್ತಾರೆ,
ಎಲ್ಲೆಲ್ಲಿಂದ ಬರ್ತಾರೆ ಈ ಜಾತ್ರೆಗೆ?
ಊರಿಂದ ಬರ್ತಾರೆ, ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರಿಂದ ಬರ್ತಾರೆ.
ಹಾಂ ಹಾಂ ಹಾಂ. ನೀವು ಈ ಕಡೆ ಜಾಸ್ತಿ ದೂರದಿಂದ ಬರ್ತಾರ ಜನ?
ಹ್ಞೂ
ಎಲ್ಲೆಲ್ಲಿಂದ ಬರ್ತಾರೆ?
ನಾವೇ ಆಂಧ್ರ ಆಂಧ್ರವರು, ಕರ್ನಾಟಕವರು, ದೂರ ಹಾವೇರಿಯವರು ಹಾವೇರಿಯವರು
ಅಲ್ಲ ಅಲ್ಲ, ಊರಿಗೆ ಕೊಳ್ಳೋರು. ಹಾಂ ಹಾಂ, ಆಂಧ್ರ ಕರ್ನಾಟಕದಿಂದ ಎಲ್ಲ ಬರ್ತಾರೆ, ಹಾವೇರಿವರೆಗೂ ಬರ್ತಾರೆ ಅಂತೀರ. ಇದರಲ್ಲಿ ಗುಲ್ಬರ್ಗದವರು, ಬಳ್ಳಾರಿಯವರು?
ಅವ್ರು ಬರ್ತಾರೆ.
ಹಾಂ ಹಾಂ ಹಾಂ. ಮತ್ತು ನಿಮ್ಮ ಹೆಸರು ಯಜಮಾನ್ರ?
ವೆಂಕಟೇಶ್ ರೆಡ್ಡಿ
ವೆಂಕಟೇಶ್ ರೆಡ್ಡಿ. ಹಾಂ ಹಾಂ. ಮತ್ತು ಹೋರಿಗಳು ಚೆನ್ನಾಗಿ ಸಾಕಿದ್ದೀರಾ, ತುಂಬ ಅದ್ಭುತವಾಗಿದ್ದಾವೆ.
ಸಾಕಿದ್ದೀವಿ.
ನನಗಂತೂ ನೋಡೋದಕ್ಕೆ ಖುಷಿ ಆಯಿತು.
ಹಾಂ, ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ಲ.
ನಿಮ್ಮ ಬವಣೆ ನೀವು ಹೇಳ್ತಾ ಇದ್ದೀರಾ, ನಾನೇನೋ ನನ್ನ ಟೈಮ್ ಪಾಸ್ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಬೈಕೊಂಬೇಡ್ರಿ ಆಯಿತಾ.
ಅಲ್ಲ, ನೀನು ಮಾಡಿ, ನೀನೇನು ಮಾಡಿ, ನೀನೇನು ಮಾಡ್ತೀಯ?
ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ. ನಿಮ್ಗೆ ಇವತ್ತು ವರ್ಷದ ಮೊದಲನೇ ಮಳೆ ಬಂತು. ಹಾಂ, ಈ ಮಳೇಲಿ ನೆನ್ಕೊಂಡು ಈ ಪೆಂಡಲೆಲ್ಲ ನೆಂದೋಗಿರ್ತವೆ, ಇವಕ್ಕೆಲ್ಲ ಬಾಡಿಗೆ ಕೊಟ್ಟು ಹಾಕೊಂಡಿರ್ತೀರಾ.
ಮೇವು ತಿನ್ನಲ್ಲ, ಅದೆಲ್ಲ ನಂದಾಗವೆ.
ಹಾಂ, ಮೇವು ಎಲ್ಲ ನೆಂದೋಗಿದೆ ನೋಡಿ ಪಾಪ. ನೋಡಿ ಮೇವೆಲ್ಲ ಪಾಪ ಟಾರ್ಪಲ್ ಕಡೆ ಹಾಕ್ಕೊಂಡು ಹಾಂ ನೋಡಿ ಊಟ ತಿಂಡಿಗೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ರೈತರು. ಹಾಗೆ ಇನ್ನು ತೋರಿಸ್ತೀನಿ ಬನ್ನಿ. ಹೋರಿಗಳು ಪಾಪ ಕುತ್ಕೊಂಡ್ಬಿಟ್ಟಿದೆ ನೋಡ್ರಿ. ಪಾಪ ಇದೇನು ಆಯಕ್ಕೆ ಬರಂಗದೆ. ಹಾಂ, ಇಲ್ಲಿ ಜನನೂ ಜಾಸ್ತಿ ಇಲ್ಲ ಗುರು, ಯಾಕೋ ವ್ಯಾಪಾರ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಹಾಂ, ಇಲ್ಲಿ ಮಾತ್ರ ಜನ ಕಿತ್ತಾಡ್ತಾ ಇರ್ತಾರೆ. ಹಾಗೆ ತೋರಿಸ್ತೀನಿ ಬನ್ನಿ. ಇನ್ನೂ ಹೋರಿಗಳಿದ್ದಾವೆ. ಹಾಂ, ಇದು ಮಾತ್ರ ಜಮ್ ಅಂತ ಕುತ್ಕೊಂಡದೆ. ಹಾಂ ನೋಡಿ ಹೋರಿಗಳು ಕೊಂಡು ಆರಾಮಾಗಿ ಮೇವು ಮೇಯ್ಕೊಂಡು ನೋಡಿ. ಹಾಂ, ಮತ್ತು ಇನ್ನೊಂದೇನಂತಂದರೆ ಈ ಹಳ್ಳಿಕಾರ್ ಹೋರಿ ಹೊಡೆಯೋಕ್ಕೆ ಬರೋಂಗಿದೆ ಗುರು. ಒಟ್ನಲ್ಲಿ ಕೊಂಬುಗಳೆಲ್ಲ ಚೂಪಾಗಿದ್ದಾವೆ ನೋಡಿ. ಇದು ಎದ್ದೋಗ್ಬಿಡ್ತು ಯಾಕೋ ನೋಡಿ. ನೋಡಿ. ಹಾಂ, ಇದು ಆವಾಗಲೇ ಹಸು ವ್ಯಾಪಾರ ಆಗಿತ್ತಲ್ಲ, ಅದು ತೋರಿಸ್ತಿದ್ದೀನಿ. ಅದನ್ನ ಇನ್ನೂ ಬನ್ನಿ ನೋಡಿ ಹೆಂಗಿದೆ ಅಂತ ನೀವು ಹೇಳಿ. ಕುತ್ಕೊಂಡು ನೋಡಿ ಹೇಗಿದೆ ಅಂತ ನೀವು ಹೇಳಿ. ತುಂಬ ಅದ್ಭುತವಾಗಿದೆ ಗುರು, ತುಂಬ ಖುಷಿಯಾಗುತ್ತೆ ಇವು ನೋಡೋಕ್ಕೆ. ಹೋರಿಗಳು ಹೋರಿಗಳಂದ್ರೇ ಜಾಸ್ತಿ ಇಷ್ಟ ನನಗಂತೂ. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ನನಗಂತೂ ಗೊತ್ತಿಲ್ಲ. ಬನ್ನಿ ಹಾಗೆ ತೋರಿಸ್ತೀನಿ. ಪಾಪ ರೈತರು ಹಾಂ ಥರ ಕಟ್ಕೊಂಡು ನೋಡಿ. ಇದು ಕೊಂಬುಗಳು ನೆಟ್ಟಿಗೆ ಮಾಡಿಸಿಲ್ಲ ಪಾಪ. ನೋಡಿ ಇದೇನೋ ಹೊಡಿಯಂಗೆ ಇದೆ. ಓಯ್ ಹೊಡಿಬೇಡಪ್ಪ, ಓಯ್ ಹೊಡಿಬೇಡ ಹೊಡಿಬೇಡ ಹೊಡಿಬೇಡ, ನಾನು ಹೋಗ್ತೀನಿ ನಾನು ಹೋಗ್ತೀನಿ, ತಲೆಯನ್ನು ಕೆಡ್ಸ್ಕೊಂಬೇಡ. ಹಾಂ ಹಾಂ ನೋಡ್ರಿ ಪಾಪ ನೋಡಿ ಎಲ್ಲ ನಮ್ಮ ಕೆಲವೊಂದು ಜಾತ್ರೆಗಳಲ್ಲಿ ಅನುಕೂಲ ಇರುತ್ತೆ, ಕೆಲವೊಂದು ಜಾತ್ರೆಗಳಲ್ಲಿ ಅನುಕೂಲ ಇರೋಲ್ಲ. ಈ ಹಸುಗಳ್ಗೆ ನೀರು ಕೊಡಲ್ಲ ಹಾಂ ಈ ಜಾತ್ರೆಯಲ್ಲಿ. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಇವೊಂಥರ ಕಲರು. ಹಾಂ ನೋಡಿ ಇದೇನೋ ನಮಗೇನೋ ನೋಡ್ತಾ ಇದ್ದಪ್ಪ ಹಂಗೆ. ನೋಡ್ಬೇಡಪ್ಪ, ಯಾಕೋ ಭಯ ಆಗುತ್ತೆ ನಿನ್ನ ಕಂಡ್ರೇನೆ. ಹಾಂ ಪಾಪ ಮೇವೆಲ್ಲ ಬಚ್ಚಿಕೊಂಡಿದ್ದಾರೆ ಗುರು. ಹಾಂ ಇಲ್ಲಾಂದರೆ ತುಂಬ ಕಷ್ಟನೇ, ಮಳೆ ನೀರು ನೆಂದೋದ್ರೆ ಹಸುಗಳು ಮೇಯಲ್ಲ. ಹಾಗಾಗಿ ತೋರಿಸ್ಬೇಕು ಪಾಪ ರೈತರ ಕಷ್ಟ. ಅವರು ಎಲ್ಲ ಬಚ್ಚಿಕೊಂಡು ನೋಡಿ ಎಲ್ಲ ಕಟ್ಕೊಂಡು ರೈತರೆಲ್ಲ ಮಲ್ಕೊಂಬಿಟ್ಟಿದ್ದಾರೆ ಗುರು. ಸುಸ್ತಾಗಿ ವ್ಯಾಪಾರ ಇಲ್ಲ, ಜನನೂ ಇಲ್ಲ ಇಲ್ಲಿ. ಹಾಂ ಹಾಗಾಗಿ ತೋರಿಸ್ಬೇಕು ನೋಡಿ. ಸ್ಟಿಕ್ಕರ್ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಗುರು. ನೋಡು ನೋಡು ನೋಡು, ತುಂಬ ಅದ್ಭುತವಾಗಿ ಹಾಕಿದ್ದಾರೆ ಸ್ಟಿಕ್ಕರ್. ನನಗೆ ಮಾತ್ರ ತುಂಬ ಖುಷಿ ಆಯಿತು ಈ ಜಾತ್ರೆಯಲ್ಲಿ ಈ ಸ್ಟಿಕ್ಕರ್ ಹಾಕಿರೋದಕ್ಕೆ ತುಂಬ ಖುಷಿ ಆಗುತ್ತೆ. ಇನ್ನು ಹಾಗೆ ತೋರಿಸ್ತೀನಿ ಬನ್ನಿ. ಇನ್ನು ಮುಂದೆ ಕುತ್ಕೊಂಡಿದ್ದಾವೆ ಒಂದೊಂದು ಜೊತೆ ಬೋರಿ ಒಂದೊಂದು ಥರ. ಪಾಪ ಅವ್ರು ಸಾಕಿರೋದ್ರ ಮೇಲೆ ಡಿಪೆಂಡು. ಡೇ ನೋಡಿ ಸ್ನೇಹಿತರೆ, ಈ ಹಳ್ಳಿಕಾರ್ ಹೋರಿ ಅಣ್ಣ ಇವೆಷ್ಟು ಹೇಳ್ತಾ ಇದ್ದಾರೆ ರೇಟು?
ಹಳ್ಳಿಕಾರ ಹಳ್ಳಿಕಾರ ಒಂದು ಒಂದೂವರೆ ಲಕ್ಷ ಹೇಳ್ತೀವಿ.
ಇವು ಒಂದೂವರೆ ಲಕ್ಷ ಹೇಳ್ತಾ ಇದ್ದಾರೆ ಯಜಮಾನ್ರು.
ಹ್ಞೂ
ಹಾಂ ಅಣ್ಣ, ಯಾವೂರವರು ನೀವು?
ಮರಳೂರು.
ಮರಳೂರವರು.
ಹ್ಞೂ ಹಾಂ, ನಮ್ಮ ಊರುಗಳು ಎರಡಲ್ಲ.
ನಿಮ್ಮವೇನ ಊರಿಗೆ ನೀವು? ಹಾಂ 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 ಎರಡಲ್ಲ ನಾವು.
ಹ್ಞೂ
ನೋಡಿ ಯಜಮಾನ್ರು, ಯಜಮಾನ್ರ ಎಷ್ಟು ವಯಸ್ಸು ನಿಮಗೆ?
ಹಾಂ, ನಮಗೆ ಒಂದು ನಲ್ವತ್ತೇಳು ಸರ್.
ನಮ್ಗೆ
ನಲವತ್ತೇಳು. ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಿ ಈ ಥರ ಹೋರಿಗಳು?
ನಾನು ಒಂದು ಹನ್ನೆರಡು ಹುಡುಗ ವರ್ಷ ಹುಡುಗನಿಂದ ಈ ಊರಿಲೆ.
ಹನ್ನೆರಡು ವರ್ಷದಿಂದ ಹುಡು ಹೋರಿಗಳು ಕಟ್ತಾ ಇದ್ದೀರಾ, ತುಂಬ ಖುಷಿಯಾಗುತ್ತೆ.
ಹ್ಞೂ ಸರ್. ಹಾಂ ಹ್ಞೂ ಸರ್.
ಹಾಂ, ನಮ್ಮ ಕಾಲದಲ್ಲಂತೂ ಹೋರಿಗಳು ಹಳ್ಳಿಕಾರ ಹೋರಿಗಳು ಜಾಸ್ತಿ ಫೇಮಸ್ಸು.
ಹ್ಞೂ
ಈಗಿನ ಕಾಲದಲ್ಲಿ ಇನ್ನು ಮುಂದೆ ದಿನಗಳಲ್ಲಿ ಹೋಗ್ತಾ ಇದ್ರೆ ಇನ್ನೂ ಕಡಿಮೆನೇ ಆಗ್ತಾವೇನೋ ನನಗೇನೋ ಡೌಟೆ.
ಹ್ಞೂ ಕಡಿಮೆ ಆಗಲ್ಲ ಸರ್, ದನ ಕಡಿಮೆ ಆಗ್ಬೋದು,
ಕಡಿಮೆ ಅಂತೂ ಆಗಲ್ಲ,
ಜನ ಜನ ಕಡಿಮೆ ಆಗ್ತಾರೆ.
ದುಡ್ಡು.
ಜನ
ದನ ಕಟ್ ದನ
ಹಾಂ ಹಾಂ
ಕೊಳ್ಳೋ ದನ ಕಟ್ಟೋರೇ ಇಲ್ದಂಗೆ ಆಗ್ಬಿಡ್ತಾರೆ.
ಕಟ್ಟೋರಿಲ್ಲ ಬಿಡ ಎಲ್ಲ ಫೀಲ್ಡ್ ಬಿದ್ದೋಗೈತೆ
ನಾನು ಅದನ್ನ ಹೇಳ್ತಾ
ಹಾಂ
ಸರ್ ಇದು.
ಇದ್ದೀನಿ.
ಈ ಫೀಲ್ಡ್ ಬಿದ್ದೋಗ್ಬಿಟ್ಟೈತೆ.
ಫೀಲ್ಡು
ಹಾಂ,
ದನ ಕಟ್ಟೋರೇ ಇಲ್ಲ,
ಹಾಂ, ವ್ಯವಸಾಯ
ದನ ಕಟ್ಟೋರೇ ಇಲ್ದಂಗೆ ಆಗ್ಬಿಡ್ತದೆ.
ದನ ಕಟ್ಟೋರೇ ಇಲ್ಲ, ವ್ಯವಸಾಯ
ಆಮೇಲೆ ವ್ಯವಸಾಯ ಮಾಡೋರು ಕಡಿಮೆ ಆಗ್ತಾ ಇದಾರೆ.
ಹಾಂ ಅದು.
ನೋಡಿ ಇಲ್ಲಿ ಎಷ್ಟೊಂದು ಜಾಗ ಇತ್ತು ನಿಮಗೆ,
ಇದ್ದಿದ್ದು ಇಲ್ಲ, ಜೀರೋ ಆಗ್ಬಿಟ್ಟೈತೆ.
ಹ್ಞೂ
ಇವತ್ತು ಆ ಜಾಗ ಇದೆಯಾ?
ಇಲ್ಲ ಇಲ್ಲ ಇಲ್ಲ,
ಹಾಂ
ಸರ್
ಜಾಗ ಜಾಗ
ನೋಡಿ, ಎಲ್ಲ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಎಲ್ಲ
ಜೀರೋ.
ಎಲ್ಲ.
ಜಾಗಗಳೆಲ್ಲ ಕೊಟ್ಕೊಂಡ್ಬಿಟ್ಟಾರೆ,
ಹ್ಞೂ
ಹೌದೌದು,
ಹಾಂ,
ಹೊಲಗಳೆಲ್ಲ ಮನೆ ಕಟ್ಕೊಂಡ್ಬಿಟ್ಟಾರೆ.
ಹ್ಞೂ ಸರ್, ಹ್ಞೂ ಸರ್.
ಏನು ಮಾಡ್ತೀರಾ? ಈ ಥರ ಜೀರೋ ಆಗಿದ್ರೆ ಜಾಸ್ತಿ ಹಿಂಸೆ ಆಗ್ಬಿಡುತ್ತೆ,
ಜೀರೋ ವ್ಯವಸಾಯ, ಜೀರೋ
ವ್ಯವಸಾಯನೇ ಮಾಡೋರಿಲ್ದಂಗ ಆಗವ್ರು ಸಹ ಈಗ.
ವ್ಯವಸಾಯ ಜೀರೋ ಮಾಡ್ದಾಗೈತೆ.
ಆಗೋಗ್ಬಿಡ್ತದೆ. ಹಾಗಾಗಿ ಈಗ ಕರೆಂಟನ್ನು ಯಾವಾಗ ಕೊಡಲ್ಲ ಒಂದು,
ಹಾಂ
ಕರೆಂಟ್ ಪೂರ ಇಲ್ಲೇ ಇಲ್ಲ ಸರ್.
ಮಳೆನೂ ಯಾವಾಗ ಬರ್ತದೆ ಇಲ್ವೋ ಹೇಳೋಕ್ಕಾಗಲ್ಲ ಅಲ್ವಾ?
ಏನು ಕುಶಲು
ಹ್ಞೂ
ನೋಡಿ ಸ್ನೇಹಿತರೆ, ಹಾಗಾಗಿ ತೋರಿಸ್ತಾ ಇದೀನಿ ನೋಡಿ ಮರಳೂರವರು ಇವರು.
ತಗೋ, ಕಟ್ಗೆ ತಗೋ.
ಅಣ್ಣ ಹೆಸ್ರೇನಂದ್ರೆ ನಿಮ್ದು?
ಶ್ರೀನಿವಾಸ್.
ಇನ್ನು
ಶ್ರೀನಿವಾಸ. ಹಿಂದೆ ಯಾವ್ದಾದ್ರು ಓರಿಗಳು ತಗೊಂಡ್ರೆ ಯಾವ್ದಾದ್ರು?
ಹಾಂ, ಈಗ ಈಗ ಒಂದು ಜೊತೆ ತಗೊಂಡ್ವಿ.
ಈಗ ಈಗ ತಗೊಬಂದ್ವಿ ಸರ್.
ಹಾಂ ಹಾಂ ಎಷ್ಟಿಗೆ ತಗೊಂಡ್ರಿ ಯಜಮಾನ್ರ?
ಆ ಒಂದು ಮೂವತ್ತು.
ಒಂದು ಮೂವತ್ಗ.
ಹ್ಞೂ
ಹ್ಞೂ, ತೋರಿಸ್ತೀನಿ ಓರಿಗಳು. ಯಜಮಾನ್ರ ನೀವೇನ ಕೊಟ್ಟಿದ್ದು ಓರಿಗಳು?
ಹ್ಞೂ ಹ್ಞೂ ಸರ್, ನಮ್ಮದು ಮಳ್ಳೂರೇ.
ಹ್ಞೂ, ನಿಮ್ದು ಯಾವೂರು? ಮಳ್ಳೂರೇ.
ಹ್ಞೂ ಏನು ಮಾಡೋದು, ಏನು
ಏನು ಇಬ್ರು ಒಂದೇ ಊರವ್ರು ಒಂದೇ ಇಲ್ಲೇ ತಗೊಂಡ್ಬಿಟ್ರಾ? ಮನೆ ಹತ್ರನೇ ತಗೊಂಬೋದಾಗಿತ್ತಲ್ಲ.
ಹ್ಞೂ, ಒಬ್ರಿಗೊಬ್ರು ತಗೊಂತಾರೆ. ಇಲ್ಲ, ಒಬ್ರಿಗೊಬ್ರು ತಗೊಂತಾರೆ ದನಗಳು ಆ ಥರ.
ಜಾತ್ರೆ ನೋಡ್ಬೇಕಲ್ವಾ?
ಹೌದೇನೋ, ಜಾತ್ರೆ ನೋಡಬೇಕು, ಖುಷಿ ಪಡಬೇಕು.
ಹಾಂ.
ಓಹೋ ನೋಡಿ ಈ ಥರ ಸ್ನೇಹಿತರೆ ಒಳ್ಳೇದು. ಪಾಪ ಒಂದೇ ಊರವರು ತಗೊಂಬಿಟ್ಟಿದ್ದಾರೆ ನೋಡಿ.
ಪಡ್ಕೊ ಪಡ್ಕೊ ಪಡ್ಕೊ, ಇದು ಅದು వచ్చింది ಬರ್ಸಕ್ಕೆ
ನೋಡಿ ಇವು ಒಂದು ಲಕ್ಷದ ಮೂವತ್ತು ಸಾವಿರ ಓರಿ ನೋಡಿ. ಪಾಪ ಯಜಮಾನ ತಗೊಂಡಿದ್ದೆ. ಹೊಡಿಬೇಡ ಕಣ, ಹೊಡಿಬೇಡ ಕಣ, ಹೊಡಿಬೇಡ, ಹೋರಿಗಳನ್ನ ಹೊಡಿಬೇಡ.
ಹೊಡಿಬೇಡ ಓರಿಗೆ.
ಅವ್ನು ಎಷ್ಟು ಪ್ರೀತಿಯಿಂದ ನೋಡ್ಕೊಂತೀಯ ಅಷ್ಟೇ ಪ್ರೀತಿಯಿಂದ ಅವು ನಿನ್ಗೆ ಜೊತೆ ಬರ್ತವೆ, ಕರೆಕ್ಟಾ?
ಇನ್ನು ಈ ವಯಸ್ಸಿಗೆ ನೀನು ಹೋರಿಗಳು ಹೊಡಿತೀಯ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಏನು ಮಾಡ್ಬೋದು ನೀನು? ಹಾಂ, ಹೋರಿಗಳಂದ್ರೆ ಜಾಸ್ತಿ ಇಷ್ಟ ಏನೋ ನಿನ್ಕ?
ಫೀಲ್ಡ್ ಚೆನ್ನಾಗಿ ಮಾಡ್ತಾನೆ.
ಹಾಂ, ಚೆನ್ನಾಗಿ ಸಾಕೊಂಡಿದೀಯ. ಪ್ರೀತಿ ಪ್ರೇಮ ತೋರಿಸು ಅವಕ್ಕೂ, ಅವು ನಿನ್ನ ಜೊತೆ ಇರ್ತವೆ. ನೀನು ಇವಾಗಲೇ ಹೊಡೆದ್ರೆ ಮುಂದಿನ ದಿನಗಳಲ್ಲಿ ಅವು ಎತ್ತಾಕೊಂಡು ಹೊರಟತ್ತವೆ ನಿನ್ನ. ಹುಷಾರಾಗಿರು. ಹಾಂ,
ಮಾತಾಡೋ ನೀನು, ಮಾತಾಡಿದಲ್ಲ ಅಲ್ಲಿ ಓದ್ತದೆ.
ಮತ್ತೆ ಏನು ಹೆಸರು?
ಕುಶಾಲು.
ಕುಶಾಲು. ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
ಎಂಟು.
ಎಂಟನೇ ಕ್ಲಾಸ್ ಓದ್ತಾ ಇದೀಯಾ. ಇನ್ನೂ ಚೆನ್ನಾಗಿ ಕಟ್ಟು ಮುಂದಿನ ದಿನಗಳಲ್ಲಿ. ನಿಮ್ಮ ತಾತ ಆಗ್ಬೇಕಾ ಯಪ್ಪ?
ದೊಡ್ಡಪ್ಪ.
ದೊಡ್ಡಪ್ಪ. ಹಾಂ, ದೊಡ್ಡಪ್ಪನ ಜೊತೆ ಬಂದಿದೀಯಾ, ತುಂಬ ಖುಷಿ ಆಗುತ್ತೆ ನೋಡಿ. ಆಯಿತಾ?
ಯಾರು ಏನು ಅದಲ್ಲಿ
ಹಾಂ, ಚೆನ್ನಾಗಿ ಸಾಕು.
ಎರಡು ಗಂಟೆ ಹಾಕೋ, ಸ್ವಲ್ಪ ಹೊತ್ತು
ನೋಡಿ ಯಜಮಾನ್ರು ಪಾಪ ತುಂಬ ಒಳ್ಳೆ ಮಾಹಿತಿ ಕೊಟ್ಟರು. ಈ ಜಾತ್ರೆಯಲ್ಲಿ ತುಂಬ ಕಷ್ಟ ಗುರು. ಏನಕ್ಕೆ ಅಂತಂದರೆ ಸರಿಯಾದ ವ್ಯವಸ್ಥೆ ಮಾಡಲ್ಲ, ಅದೊಂದೇ ಹಿಂಸೆ. ನೋಡಿ ಕರೆಂಟ್ ಇಲ್ಲ ಪಾಪ ರೈತರು ಇಷ್ಟೊತ್ತಾದ್ರೂ ಈ ಕರೆಂಟ್ಗೋಸ್ಕರ ಭಾರಿ ಪರದಾಡ್ತಾರೆ. ಈ ಹಸುಗಳು ಮೇವು ಎಲ್ಲ ತಗೊಂಬಂದು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಬಟ್ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲ ಅಂದರೆ ಏನಂತಂದರೆ ಇಲ್ಲಿ ಹುಳ ಹುಪ್ಟ ಏನಾದ್ರು ಬಂದರೆ ಯಾರು ಜವಾಬ್ದಾರಿ?
ಒಂದು ಸರ್ ಕರೆಂಟಿಂದ ಭಾರಿ ಹಿಂಸೆ.
ಹಾಂ, ದೇವರೇ ಜವಾಬ್ದಾರಿ.
ದೇವರೇ ಜವಾಬ್ದಾರಿ,
ನೋಡಿ ಈ ಥರ ಹೇಳ್ತಾರೆ ಯಜಮಾನ್ರು.
ದೇವರೇ ಜವಾಬ್ದಾರಿ. ಹುಳ ಹುಟ್ರೆ ಬಂದ್ರೆ ಏನ್ ಮಾಡಕತ್ತೆ ಸರ್?
ಏನು ಮಾಡೋಕ್ಕಾಗಲ್ಲ ಯಜಮಾನ್ರ,
ಸವಲತ್ತು ಕೊಡಲ್ಲ ಸರ್ ರೈತರಿಗೆ,
ಸೌಲಭ್ಯ ಇಲ್ಲ, ಸುಂಕ
ಸವಲತ್ತೇ ಕೊಡ್ತಾ ಇಲ್ಲ.
ಯಾವ ಥರ ಸವಲತ್ತು ಇಲ್ಲ
ಸವಲತ್ತಿಲ್ಲ ಸರ್ ಈ ಜಾತ್ರೆಗೆ.
ಹಾಂ, ಈ ಜಾತ್ರೆಗೆ ಇದು
ಮಧುಗಿರಿಗೆಲ್ಲ ಲೈಟ್ಗಳು ಹಾಕಿದ್ರು.
ಸಾರ್.
ಹಾಂ ಇನ್ನೂ ಡೌಟೇ ನನಗೇನೋ.
ನಾಲ್ಕೈದು ವರ್ಷಕ್ಕೆ ಜಾತ್ರೆನೇ ಸೇರಲ್ಲ. ನಾಲ್ಕೈದು ವರ್ಷ ದನನೇ ಕಟ್ಟೋದಿಲ್ಲ, ಜಾಗನೂ ಇರಲ್ಲ, ದನಗಳು ಇರಲ್ಲ, ಎಲ್ಲ ಫೀಲ್ಡೇ ಬದಲಾಯಿಸ್ತಾರೆ.
ಇಲ್ಲಿ ಜಾಗನೇ ಇರೋದಿಲ್ಲ ಅನ್ಸುತ್ತೆ ನನಗೇನ. ಹಾಂ
ಈ ಫೀಲ್ಡ್ನಾಗಿದ್ರೆ ಊಟ ಸಿಕ್ಕಲ್ಲ, ಆ ಥರ ಆಗೋಗ್ಬಿಡ್ತದೆ.
ಹಾಂ, ಏನು ಆ ಥರ ಏನು ಅನ್ಕೊಂಬಿಡಿ, ಇನ್ನು ಮುಂದಿನ ದಿನಗಳು ಒಳ್ಳೇದಾಗುತ್ತೆ.
ಸಾ
ಒಳ್ಳೇದು ಎಲ್ಲಿ ಒಳ್ಳೇದಾಗತ್ತೆ?
ಹಾಂ,
ಇಪ್ಪತ್ತು ವರ್ಷ ಹೇಳ್ತಾನೆ ಸರ್ ಮಾತು.
ರೈತರು
ಒಳ್ಳೇದಾಗ್ತದೆ
ಇಪ್ಪತ್ತು ವರ್ಷ
ಇದಾಗ್ತಾರೆ.
ರೈತರಿಗೆ, ಒಳ್ಳೇದಾಗ್ತದೆ. ಎಲ್ಲಿ ಸರ್ ಒಳ್ಳೇದು?
ಟಮಾಟ ಹತ್ತು ರೂಪಾಯಿ ಮಾರ್ತಾ ಇದ್ರೆ ರೈತ ಏನಾಗಿರ್ತಾನೆ ಹೇಳ್ರಿ? ಟಮಾಟ ಹತ್ತು, ಹಾ ಮತ್ತೆ ಹತ್ತು ರೂಪಾಯಿ ರೈತ ಬೆಳೆಯಕ್ಕೆ ಖರ್ಚು ಬಂದಿರ್ತೈತೆ.
ಬೇಜಾರಾಗ್ಬಿಟ್ಟಿರ್ತವೆ. ಹಾಂ
ಹಾ ಮತ್ತೆ ಹತ್ತು ರೂಪಾಯಿ ಟಮಾಟ ಮಾರ್ತಾವ್ರೆ ಅಂದ್ರೆ ರೈತರು ಏನಾಗತ್ತೆ ಆಗ್ತಾರೆ?
ಹಾಂ
ಹಾ ಜೋಳ ಎರಡೂವರೆ ಸಾವಿರ ಕ್ವಿಂಟಲ್ ಅಂದ್ರೆ ರೈತನಿಗೆ ಬರ್ತೈತೆ ಅಷ್ಟು ಖರ್ಚು.
ಹ್ಞೂ,
ಎರಡು ಸಾವಿರ ಮನೆಲ್ಲ.
ಹಾಕಿ ತಗೊಬಂದು ಹಾಕ ಹೊಗಡೆಲ್ಲ ಈ ಕಡೆ.
ಹೌದು. ತುಂಬ ಧನ್ಯವಾದಗಳಣ್ಣ, ಒಳ್ಳೆ ಮಾಹಿತಿ ಕೊಟ್ರಿ ನನಗೆ.
ಹಾಂ, ಒಳ್ಳೆ ಸರ್. ಹ್ಞೂ,
ಹಾಂ, ತುಂಬ ಧನ್ಯವಾದಗಳು. ನಾನು ಹೊರಡ್ತೀನಿ.
ಒಳ್ಳೆ ಸರ್.
ಐ, ಏನಂದ ಹೆಸರು ನಿಂದು?
ಕುಶಾಲು.
ಕುಶಾಲ್. ಚೆನ್ನಾಗಿ ಓದು. ಹಾಂ, ಓರಿಗಳ ಮೇಲೆ ಜಾಸ್ತಿ ಪ್ರೀತಿ ಇಕ್ಕೋ. ಹಾಂ, ಬಸವಣ್ಣನೂ ಒಂದೇ, ದೇವರು ಒಂದೇ ತಿಳ್ಕೊ.
ಆಯ್ತಳ.
ಬಾಯ್.
ಹಳ್ಳಿಕಾರ ಮೇಸ್ತೀನಿ ಅಂತ ಹೇಳು. ಹಳ್ಳಿಕಾರ ಓರಿನೇ ಮೇಸ್ತೀನಿ ಸರ್, ನಾನು ವಯಸ್ಸಿಗೆ ಬರೋವಾಗ ಚೆನ್ನಾಗಿರೋದು ಅಂತ ಹೇಳು.
ನೋಡಿ ಓರಿಗಳು ಕಟ್ಕೊಂಡು ಪಾಪ ಯಜಮಾನ್ರು ವ್ಯಾಪಾರ ಇಲ್ದಂಗ ಇಲ್ಲೇ ಕುತ್ಕೊಂಡವ್ರೆ. ಯಜಮಾನ್ರ ಯಾವೂರು?
ವ್ಯಾಪಾರ ಇಲ್ಲ ಅಣ್ಣ.
ಯಾವೂರು?
ರಮಾಪುರ ಅಣ್ಣ.
ರಮಾಪುರ. ಏನು ಹೆಸರು ನಿಮ್ಮದು?
ವೆಂಕಟರೆಡ್ಡಿ ಅಣ್ಣ.
ವೆಂಕಟರೆಡ್ಡಿ ಅಂತೇಳಿ. ನೋಡ್ರಿ ರಮಾಪುರದವರು ಪಾಪ ವ್ಯಾಪಾರನೇ ಇಲ್ಲಣ್ಣ, ಪಾಪ ಮಲ್ಕೊಂಡ್ಬಿಟ್ಟಿದ್ದೀನಿ. ಹಾಂ, ಬೇಜಾರಾಗ್ಬಿಟ್ಟೈತೆ ಈ ಜಾತ್ರೆಗ. ಹಾಂ ನೋಡಿ ಅಣ್ಣ, ನಿಮ್ಮ ಯಾವ ಓರಿಗಳು?
ಅಣ್ಣ ಅಲ್ಲಿದೆ ಅಣ್ಣ.
ಹಾಂ ಹಾಂ, ನೋಡಿ ಹಾಗೆ ತೋರಿಸ್ತೀನಿ. ಯಜಮಾನ್ರೆ ನಿಮ್ಮದು ಓರಿಗಳು?
ಇದೆ ಸರ್ ನಮ್ಮದು ರಮಾಪುರನೇ.
ಹಾಂ ಹಾಂ, ನಿಮ್ಮದು ರಮಾಪುರನೇ.
ಹಾಂ, ನಮ್ಮವೇ ಸರ್ ಇವು.
ಹಾಂ ಹಾಂ ಹಾಂ, ನೋಡಿ ಇದು ಈ ಥರ ಗುರು. ಒಟ್ನಲ್ಲಿ ಮಾತ್ರ ಭಾರಿ ಕಷ್ಟ ಐತೆ ರೈತರಿಗ.
ಹ್ಞೂ ಸರ್, ಈ ಥರ ಮೇಯಿಸ್ಬೇಕಂದ್ರೆ ಬಹು ಕಷ್ಟ ಐತೆ ಸರ್ ನಮಗೆ.
ಯಾರು ಕೇಳೋನಿಲ್ಲ ಹೇಳೋನಿಲ್ಲ ಇಲ್ಲಿ. ಹಾಂ, ಭಾರಿ ಹಿಂಸೆನೆ. ಯಾವ ಥರದ ಫೆಸಿಲಿಟಿನೂ ಇಲ್ಲ, ಏನೂ ಇಲ್ಲ, ಮಣ್ಣಂಗಡ್ಡಿ. ಹಾಗಾಗಿ ತೋರಿಸ್ಬೇಕು. ಏನೋ ರೈತರ ಕಷ್ಟಗಳು ರೈತರಿಗೆ ಗೊತ್ತು, ಹೇಳ್ಕೊಂಬಾರ್ದು.
ನಾವು ಹೇಳಿದ್ರು ಯಾರೇನು ಮಾತು ಕೇಳೋದಿಲ್ಲ.
ಹಾಂ ನೋಡಿ ಸರ್,
ನೀವು ಯಾರು ನೋಡ್ತೀರೋ ಅದ್ರ ಬಗ್ಗೆ ಒಂದು ಸ್ವಲ್ಪ ಸರ್ಕಾರದವ್ರಿಗೂ ಮುಟ್ಟಿಸಿ.
ಅದೇ ಅದೇ
ಪಾಪ ರೈತರು ಏನೇನು ಕಷ್ಟ ಬಿದ್ದಿರ್ತಂತ ಯಾರು ಗೊತ್ತು?
ಏನು ಸರ್ಕಾರ ಏನೋ ಅನುಕೂಲ ಕೊಡಲ್ಲ ಬಿಡಿ ಸರ್ ರೈತರಿಗೆ, ಸುಮ್ಮನೆ ಅವ್ರವ್ರ ಅನುಕೂಲ.
ಹಾಂ ನೋಡಿ, ಈ ಥರ ಹೋರಿಗಳು ಕಟ್ಕೊಂಬಂದು ನೋಡಿ ಇಲ್ಲಿ ಕ- ಸರಿಯಾದ ವ್ಯವಸ್ಥೆ ಇದ್ದಿದ್ರೆ ಸರಿಯಾಗಿರೋದು ಎಲ್ರಿಗೂ ಅಲ್ವಾ?
ಹಾಂ ಹೌದು ಹೌದು ಹ್ಞೂ ಸರ್.
ಹಾಂ ಯಜಮಾನ್ರ ನಿಮ್ಮೂರು?
ಸರ್ ನಮ್ಮದು ರಮಾಪುರ.
ಹಾಂ
ಹ್ಞೂ ನೋಡಿ ಸರ್,
ನೋಡಿ ನೋಡಿ ಈ ಥರ ಹೋರಿಗಳು ತುಂಬ ನೋಡಿ.
ಇವು ಎರಡಲ್ಲಿ ಕರ ಇವೆಲ್ಲ. ಐ
ಏನೋ ಆಯೋದಿಲ್ಲ ತಾನೇ ಇದು?
ಇಲ್ಲ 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 ಸರ್, ಆಗೋದೇನಿಲ್ಲ ಸರ್.
ಯಾಕಂದರೆ ಭಯ ಆಗುತ್ತೆ, ಅದು ಕೊಂಬುಗಳೆಲ್ಲ ಚೂಪು ಜಾಸ್ತಿ.
ಇಲ್ಲ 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 ಸರ್.
ಹಾಗಾಗಿ ಯಜಮಾನ್ರ ನಮಸ್ಕಾರ.
ಹೌದು ಹೌದು. ನಮಸ್ಕಾರ ಅಣ್ಣ.
ಯಾವ ಊರು ಯಜಮಾನ್ರದ್ದು?
ರಮಾಪುರ ಅಣ್ಣ,
ಹಾಂ ನೋಡ್ರಿ, ಸ್ಟಿಕ್ಕರ್ ಹಾಕಿ ಏನು ಎಷ್ಟೊಂಥರ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದೀರಾ.
ಹಳ್ಳಿ ಕರಣ ಅವರಿ.
ಹಳ್ಳಿಕಾರ್ ಬರೀ ತುಂಬ ಖುಷಿ ಆಗುತ್ತೆ ಅವಕ್ಕೆ, ನನಗೂ ಖುಷಿ ಆಗುತ್ತೆ.
ಹೌದು ಹೌದು.
ನಾನು ಈ ಘಾಟಿ ಜಾತ್ರೆಯಲ್ಲಿ ಯಾರು ಸ್ಟಿಕ್ಕರ್ ಇಕ್ಕಿದ್ದು ನಾನು ನೋಡೇ ಇರಲಿಲ್ಲ.
ಹ್ಞೂ
ಹಾಗಾಗಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ.
ಚೆನ್ನಾಗಿ ಸಾಕ್ತಿದ್ದೀವಣ್ಣ.
ಹಾಂ ಚೆನ್ನಾಗಿ ಖುಷಿ ಆಗುತ್ತೆ. ಇನ್ನೊಂದೇನಂತಂದರೆ ನಿಮ್ಗೆ ಏನಾದ್ರು ರೇಟ್ ಏನಾದ್ರು ಸಿಕ್ಕಿದ್ರೆ, ಯಾರಾದ್ರು ಬಂದಿದ್ರು ವ್ಯಾಪಾರಕ್ಕ?
ಹಾಂ ವ್ಯಾಪಾರಕ್ಕೆ ಬರ್ತಾರಣ್ಣ.
ಹಾಂ
ಊರಲ್ಲಿ ಒಂದು ತೊಂಬತ್ತು ಕೇಳಿದ್ರು, ಇಲ್ಲ ಐವತ್ತು ಕೇಳ್ತಾ ಇದ್ದಾರಣ್ಣ.
ಹಾಂ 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 ನೋಡಿ, ಹಾಂ ನೀವು ಹುಷಾರಾಗಿ ನೋಡಿಕೊಂಡು ನಿಮ್ಮ ರೇಟ್ ಏನಾದ್ರು ಸಿಕ್ಕಿದ್ರೆ ವ್ಯಾಪಾರ ಮಾಡ್ಕೊಂಡು ಮುಗಿಸ್ಕೊಂಡೋಗಿ ಹುಷಾರು.
ಒಂದು ಐವತ್ತು ಕೇಳ್ತಾ ಇದ್ದಾರೆ. ಒಳ್ಳೇದಣ್ಣ.
ಇಲ್ಲಿ ಕರೆಂಟ್ ಇಲ್ಲ, ಹುಳ ಹುಪ್ಟ ಜಾಸ್ತಿ, ನೋಡಿಕೊಂಡು ಹುಷಾರಾಗಿರಿ.
ಹೌದಣ್ಣ, ಕರೆಂಟ್ ಇಲ್ಲ ಅಣ್ಣ. ಹಾಂ ಸರಿ, ಧನ್ಯವಾದಗಳು.
ತುಂಬ ಧನ್ಯವಾದಗಳು ಯಜಮಾನ್ರೆ. ನಿಮ್ಮ ಹೆಸ್ರೇನು ಹೇಳಿದ್ರಿ ನಮ್ಗೆ ಗೊತ್ತಾಗ?
ವೆಂಕಟರೆಡ್ಡಿ.
ವೆಂಕಟ ರೆಡ್ಡಿ ಅವರೇ, ತುಂಬ ಧನ್ಯವಾದಗಳು.
ಹಾಂ
ತುಂಬ ಖುಷಿಯಾಗುತ್ತೆ. ಇದೇ ಥರ ಮುಂದಿನ ದಿನಗಳಲ್ಲಿ ಈ ಜಾತ್ರೆ ಇನ್ನೂ ಕಡಿಮೆ ಆಗುತ್ತದೇನೋ ಅನಿಸ್ತದೆ ನನಗಂತೂ, ಅಲ್ವಾ?
ಹೌದು ಸರ್.
ಯಾಕಂದರೆ ಇಲ್ಲಿ ಜಾಗನೇ ಇಲ್ಲ, ಈ ಥರ ವ್ಯವಸ್ಥೆ ಕೊಟ್ಟರೆ ಯಾರು ತಾನೇ ಬರ್ತಾರೆ?
ಜಾಗ ಎಲ್ಲ ಸ್ವಾಮಿ, ಎಲ್ಲ ಮನೆ ಮನೆ ಕಟ್ಕೊಬಿಟ್ರು ಸ್ವಾಮಿ.
ಹಾಂ ಮನೆಗಳೆಲ್ಲ ಕಟ್ಕೊಂಡ್ಬಿಟ್ಟಾರೆ. ನಾನು ನೋಡ್ದಂಗೆ ಜಾಗ ಮೊದಲು ಬೇಜಾನಿತ್ತು.
ವಿಪರೀತ ಇತ್ತು ಸ್ವಾಮಿ, ಆ ಕಡೆನೇ ಕರಿತಾ ಇದ್ದಿದ್ದು, ಈಗೆಲ್ಲ ಜಾಲಿ ಬೆಳೆದ್ಬಿಟ್ಟು ಮನೇಲಿ ಮಾಡ್ಕೊಬಿಟ್ಟು.
ಹಾಂ ಹೌದು ಹೌದು. ತುಂಬ ಧನ್ಯವಾದಗಳು ರೆಡ್ಡಿ ಅವರೇ.
ಧನ್ಯವಾದ.